ಹಲೋ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಮ್ಮ DIY Jaya ಚಾನಲ್ಗೆ ಸುಸ್ವಾಗತ.
ನಾನು ಜಯಲಕ್ಷ್ಮಿ ಅಂಜನಪ್ಪ.
ಸರ್ವರಿಗೂ ಶರಣು. ನಮ್ಮ ಗಾರ್ಡನ್ಗೆ ಅತಿಥಿಗಳ ಆಗಮನ. ಅಂಜೂರ ಹಣ್ಣು ಹಾರ್ವೆಸ್ಟ್, ತಿಂಡಿಕಾಯಿ ಹಾರ್ವೆಸ್ಟ್,
ಹಲಸಿನ ಹಣ್ಣಿನ ಚಿಪ್ಪೆಯ ಗೊಬ್ಬರ,
ವಿವಿಧ ಹೂವು ಗಿಡಗಳ ಸೊಬಗು,
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಎಲ್ಲವನ್ನು ನೋಡುವ ಸೌಭಾಗ್ಯ ನಮ್ಮ ನಿಮ್ಮೆಲ್ಲರದು.
ಈ ಸಂಚಿಕೆಯನ್ನು ಪೂರ್ತಿ ನೋಡಿದರೆ
ವಿಷಯ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈಗ ವಿಷಯಕ್ಕೆ ಬರೋಣ ಬನ್ನಿ. ಈ ಚಿಪ್ಪೆ ನೋಡಿ, ಹಲಸಿನ ಚಿಪ್ಪೆ ಗೊಬ್ಬರ ಆಗ್ಬಿಟ್ಟಿರೋದು. ಅದು ಎಲ್ಲೋ ಸೈಡಲ್ಲಿ ಬಿದ್ದು ಆ ಥರ ಆಗಿದೆ ಇದೆ ಅಷ್ಟೇ. ಇಲ್ಲಿ ಮಧ್ಯದಲ್ಲಿರುವಂಥದ್ದು ಯಾವುದೂ ನಮಗೆ ಆ ಥರ ಸಿಗ ಕಾಣಲಿಲ್ಲ. ಎಲ್ಲ ಪೂರ್ತಿ ಮಣ್ಣೊಳಗಡೆ ನೋಡಿ ಮಿಕ್ಸ್ ಆಗಿಬಿಟ್ಟಿದೆ, ಪುಡಿ ಆಗಿಬಿಟ್ಟಿದೆ ಅದು ಚಿಪ್ಪೆ.
ಮಣ್ಣಲ್ಲಿನೇ ಅದು ಬೆರ್ತೋಗ್ಬಿಟ್ಟಿದೆ.
ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತೀನಲ್ಲ ಅದಕ್ಕೆ ನೋಡಿ ಬೀಜನೂ ಮೊಳಕೆ ಬಂದಿದೆ. ಅದು ಸಿಹಿಯಾದ ಹಲಸಿನ
ಹಲಸಿನ ಚಿಪ್ಪೆಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಣ್ಣಿಗೆ ಮಿಕ್ಸ್ ಮಾಡಿದ್ದೀನಿ.
ಬಹಳ ಸಿಹಿಯಾದ ಹಲಸಿನ ಚಿಪ್ಪೆ ಮತ್ತು ಆ ಬೀಜನ ನಾನು
ಮೊಳಕೆ ಬಂದಿರತಕ್ಕಂಥ ಬೀಜನ ಮಣ್ಣಲ್ಲೇ ಮುಚ್ಚಿಡ್ತೀನಿ. ಕೊನೆ ಸೈಡಲ್ಲಿ ಅದು ತಪ್ಪಿ ಬಿದ್ದೋಗಿರೋ ಅಂಥದ್ದು ಅದು ಈಗ ಅದ್ಮಿದ್ರೆ ಹೆಂಗೆ ಪುಡಿ ಆಯಿತು ನೋಡಿ. ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದು ನಾನು. ಈ ಮಣ್ಣಲ್ಲಿ ಬೆರ್ತೋಗ್ಬಿಟ್ಟಿದೆ ಅದು ಗೊಬ್ಬರ, ಚೆನ್ನಾಗಿ ಗೊಬ್ಬರ ಆಗೋಗ್ಬಿಟ್ಟಿದೆ.
ಎಷ್ಟು ಚಂದವಾಗಿ ಪುಡಿ ಗೊಬ್ಬರ ಆಗಿದೆ, ತಾವು ನೋಡಬಹುದು.
ಆ ಚಿಪ್ಪೆ ಮಣ್ಣು ಮಿಶ್ರಣ ಮಾಡಿ ಜಾಸ್ತಿ ಈ ಒಂದು ಗ್ರೋ ಬಾಕ್ಸ್ ತುಂಬಾ ಇತ್ತು ಮಣ್ಣು, ಅದೆಲ್ಲ ಕಳೆತು ಗೊಬ್ಬರ ಆಗಿದೆ. ಈಗ ಅದನ್ನೊಂದಷ್ಟು ಭಾಗ ತೆಗೆದುಬಿಟ್ಟಿದ್ದೀನಿ. ಯಾಕಂದರೆ ಈಗೇನಾದರೂ ಹಾಕಿದ್ರೆ, ನೀರು ಹಾಕಿದ್ರೆ ಹಂಗೆ ಮೇಲೆ ಬರುತ್ತೆ. ಸ್ವಲ್ಪ ಒಂದು 4 ಗೆಣ್ಣು ಒಳಗಡೆ ಇದ್ದರೆ ನೀರೆಲ್ಲ ಬರಲ್ಲ, ಮಳೆ ಬಂದರೆ ನೀರು ಮಣ್ಣೆಲ್ಲ ಮೇಲಕ್ಕೆ ಎರಚೋದಿಲ್ಲ. ಈ ಜಾಗದಲ್ಲಿ ನಾನು ಮೆಂತೆ ನೆನೆಸಿಟ್ಟಿದ್ದೀನಿ. ಮೆಂತೆ ಮತ್ತು ನಾಟಿ ಗೆಣಸಿನ ಬಳ್ಳಿ ಒಂದು ಪ್ಲಾಸ್ಟಿಕ್ ಟ್ರೇನಲ್ಲಿ ಇದೆ ಗೆಣಸಿನ ಬಳ್ಳಿ, ಅದನ್ನು ಕಟ್ ಮಾಡ್ಕೊಂಡು ಇಲ್ಲಿ ನೆಡ್ತೀನಿ. ಪ್ಲಾಸ್ಟಿಕ್ ಟ್ರೇನ ಅದು ನಮಗೆ ಗಿಫ್ಟು ಹಣ್ಣು ಇಟ್ಬಿಟ್ಟು ಗಿಫ್ಟ್ ಕೊಟ್ಟಿದ್ದು. ನಾನು ಅದನ್ನು ಬಿಡಲಿಲ್ಲ, ನಾನು ಅದನ್ನು ಮಣ್ಣು ಹಾಕ್ಬಿಟ್ಟು ಸೊಪ್ಪು ಬೆಳೆದೆ. ಮತ್ತು ತಕ್ಷಣಕ್ಕೆ ನಾನಿಲ್ಲಿ ಗೆಣಸಿಂದು ಬಳ್ಳಿ ಇಟ್ಟಿದ್ದೆ ನಾನು. ಈಗ ಅದನ್ನು ಕಟ್ ಮಾಡ್ತೀನಿ. ಎಲ್ಲ ಚಿಗುರು ಹಾಕ್ಕೊಂಡು ದೊಡ್ಡದಾಗಿ ಬೆಳೆದಿದೆ. ಈಗ ಅದನ್ನು ಕಟ್ ಮಾಡ್ಕೊಂಡು ನಾನು ಈ ರೆಡಿ ಮಾಡಿದ್ದೀನಲ್ಲ ಆ ಜಾಗದಲ್ಲಿ ಹಾಕ್ತೀನಿ.
ಮೊದಲ ಗೆಣಸಿನ ಬಳ್ಳಿ ಒಂದು ಚೀಲ ಗ್ರೋ ಬ್ಯಾಗ್ ಮಾಡಿದ್ದೆ, ಅದರಲ್ಲಿತ್ತು. ಉದ್ದವಾಗಿದೆ. ಇದನ್ನು 4-5 ಭಾಗ ಕಟ್ ಮಾಡಿಕೊಂಡು ಕೆಳಗಡೆ ಭಾಗ ನೆಲಕ್ಕೆ, ಮಣ್ಣಿಗೆ, ಮೇಲ್ಭಾಗ ಮೇಲ್ಗಡೆ ಇಡ್ತಾ ಇದ್ದೀನಿ.
ಇಲ್ಲಿ ಪಕ್ಷಿಗಳ ಧ್ವನಿಯನ್ನು ಗಮನಿಸಿ.
ಗೆಣಸಿನ ಕಡ್ಡಿಯನ್ನು ಕಟ್ ಮಾಡಿ ನೆಟ್ಟಿದ್ದಾಯಿತು. ಎಷ್ಟು ಅಂದ ಚಂದದ ಹೂವು ಪೊದೆ ಥರ ಬೆಳ್ಕೊಂಡಿದ್ದಾವೆ ಹೂವಿನ ಗಿಡ.
ಇಲ್ಲಿ ಎರಡು ಗಿಡಗಳು
ಇದು ಅಯ್ಯಪ್ಪ ಸ್ವಾಮಿಯ ಹೂವಿನ ಗಿಡ ಮತ್ತು ಬಸಪ್ಪದ ಹೂವಿನ ಗಿಡ ಎರಡೂ ಅಷ್ಟು ಅಂದವಾಗಿ ಬೆಳ್ಕೊಂಡಿದ್ದಾವೆ. ಅಂದ ಚಂದವಾಗಿ ಕಾಣುವಂತೆ ಹೂವಿನ ತೋಟದಂತೆ ಕಂಗೊಳಿಸುತ್ತಿದೆ.
ಚೆಂಡು ಹೂವು ಮಾಮೂಲಿ ಚೆಂಡು ಹೂವಾಗಲಿ, ಚಿಂತಾಮಣಿ ಚೆಂಡು ಹೂವಾಗಲಿ, ಚಿಂತಾಮಣಿ ಚೆಂಡು ಹೂವು ಅಂತಾರೆ, ಅಯ್ಯಪ್ಪ ಸ್ವಾಮಿ ಚೆಂಡು ಹೂವು ಅಂತಾರೆ. ಈ ಈ ಈ ಹೂವಿನ ಗಿಡಕ್ಕೆ ಪ್ರತಿಯೊಂದು ಗಿಡಗಳ ಪಾಟುಗಳಲ್ಲಿ ಒಂದೊಂದು ಈ ಥರ ಚೆಂಡು ಹೂವಿನ ಗಿಡ ಇದ್ದರೆ ಮಣ್ಣಿನಲ್ಲಿ ಬರುವಂತಹ ಹುಳುಗಳ ಬಾಧೆ ಇರೋದಿಲ್ಲ. ಈಗ ಮೆಂತ್ಯ ಬೀಜ ಹಾಕೋಣ ಬನ್ನಿ. ಟೆರೆಸ್ ಗಾರ್ಡನ್ ಮಾಡಿದರೆ ಅದರ ಅನುಭವ ಬಹಳ ಸುಂದರವಾಗಿರುತ್ತೆ.
ಇಲ್ಲಿ ಈಗ ಮಣ್ಣಲ್ಲಿ ಮೆಂತೆ ನೆನೆಸಿಟ್ಟಿರೋದನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಮಣ್ಣು ಮುಚ್ತೀನಿ. ಚೆನ್ನಾಗೆ ಬೆಳ್ಕೊಳ್ಳುತ್ತೆ, ಯಾಕಂದರೆ ಗೊಬ್ಬರ ಇದೆ, ಬಹಳ ಚೆನ್ನಾಗಿ ಗೊಬ್ಬರ ಇದೆ, ಬಹಳ ಉತ್ತಮವಾಗಿರುತ್ತದೆ.
ಹಲಸಿನ ಹಣ್ಣಿನ ಚಿಪ್ಪೆಯ ಗೊಬ್ಬರ
ಸೊಪ್ಪು ಬೆಳೀಲಿಕ್ಕಾಗಲಿ ಯಾವ ಗಿಡಕ್ಕಾಗಲಿ ಬಹಳ ಚೆನ್ನಾಗಿರುತ್ತೆ. ನೋಡಿ, ನೆಂದಿರೋ ಮೆಂತ್ಯಕಾಳನ್ನು ಸ್ವಲ್ಪ ಒದ್ದೆ ಎಲ್ಲ ಹೋಗೋ ಥರ ಒರೆಸ್ಬಿಟ್ಟು ನಾನು ಇಲ್ಲಿ ಲೈನ್ಗೆ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಮಣ್ಣು ಮುಚ್ಚಿದ್ರೆ ತಾನಾಗೆ ಸೊಪ್ಪು ಬರುತ್ತೆ, ಬಹಳ ಚೆನ್ನಾಗಿರುತ್ತೆ. ಮನೆಯಲ್ಲೇ ನಾವು ಬೆಳ್ಕೊಳ್ಳೋದ್ರಿಂದ ಬಹಳ ಪೌಷ್ಟಿಕಾಂಶ ಇರುತ್ತೆ. ನಾವೇ ಬೆಳೆದಿದ್ದು ನಾವೇ ಹಾರ್ವೆಸ್ಟ್ ಮಾಡಿಕೊಂಡು ಆಹಾರ ಪದಾರ್ಥವಾಗಿ ಬಳಸ್ಕೊಂಡ್ರೆ ಬಹಳ ಉತ್ತಮ ಆರೋಗ್ಯ ನಮ್ಮದಾಗಿರುತ್ತೆ. ನಮ್ಮ ಟೆರೇಸ್ ಗಾರ್ಡನ್ನಲ್ಲಿ ನಮಗೆ ಎಷ್ಟು ಸಾಧ್ಯವೋ ಅಷ್ಟು ನಾವು ಬೆಳ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡಬೇಕು. ನೀರು ಜಾಸ್ತಿ ಏನು ಬೇಕಾಗಿರಲ್ಲ. ಮಳೆಗಾಲದಲ್ಲಂತೂ ನೋಡಿ ಇದು ಮಾಡ್ಕೋಬೇಕು, ಆವಾಗ ಹಾಕೋ ಅವಶ್ಯಕತೆಯೇ ಇರಲ್ಲ.
ಈಗ ನೆಂದ ಮೆಂತ್ಯಕಾಳನ್ನು ಹಾಕೋಣ ಮಣ್ಣಿಗೆ.
ಜಾಸ್ತಿ ಪ್ರೆಸ್ ಮಾಡ್ದಿರ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಹಂಗೆ ಒತ್ತಬಾರ್ದು, ಜಾಸ್ತಿ ಒತ್ತಬಾರ್ದು, ಸುಮ್ಮನೆ ಮಣ್ಣು ಮುಚ್ಚಬೇಕಷ್ಟೇನೆ. ಆ ರೀತಿಯಾಗಿ ಪ್ರತಿಯೊಂದನ್ನು ನಾನು ಪ್ರತಿಯೊಂದು ಮೆಂತ್ಯ ಕಾಳು ಹಾಕಿದ್ದನ್ನೆಲ್ಲ ನಾನು ಸರಿಯಾಗಿ ಮಣ್ಣನ್ನು ಮುಚ್ತಾ ಇದ್ದೀನಿ, ಒತ್ತುತ್ತಾ ಇಲ್ಲ, ಒತ್ತಬಾರ್ದು ಅಂತ ಹೇಳಿ. ಮೆಂತ್ಯ ಕಾಳು ಮೇಲೆ ಸುಮ್ಮನೆ ಮಣ್ಣನ್ನು ಹರಡಿ ಸ್ವಲ್ಪ ಪ್ರೆಸ್ ಅಷ್ಟೇ, ಜಾಸ್ತಿ ಪ್ರೆಸ್ ಮಾಡ್ತಾ ಇಲ್ಲ ನಾನು.
ಈ ಗೆಣಸಿನ ಕಡ್ಡಿ ಹಾಕಿದ್ದೀವಲ್ಲ, ಇದು 3 ತಿಂಗಳಲ್ಲಿ ನಮಗೆ ಗೆಣಸು ಫಸಲು ಸಿಗುತ್ತೆ. 3 ತಿಂಗಳ ನಂತರ ನಾವು ಗೆಣಸನ್ನು ತಗೊಂಡಿದ್ದ ತಕ್ಷಣ ನಾವು ಆ ಬಳ್ಳಿ ಇರುತ್ತಲ್ಲ, ಆ ಬಳ್ಳಿನೇ ಮತ್ತೆ ಕಟ್ ಮಾಡಿ ನೆಲದಲ್ಲಿ ಇಟ್ಟರೆ, ಪಾಟಲ್ಲಿ ಇಟ್ಟರೆ ತಾನು 3 ತಿಂಗಳು ಬಿಟ್ಟರೆ ತಿರ್ಗಾ ಮತ್ತೆ ಗೆಣಸು ನಮಗೆ ಸಿಗ್ತದೆ.
ನಾವೇ ಬೆಳೆಸಿಕೊಂಡು ಊಟ ಮಾಡಿದರೆ ಅದು ಬಹಳ ಆರೋಗ್ಯಕರವಾಗಿರುತ್ತೆ, ಬಹಳ ಉತ್ತಮವಾಗಿರುತ್ತೆ.
ಹೆಚ್ಚಿನ ಆರೋಗ್ಯ ನಮ್ಮದಾಗಿರುತ್ತೆ. ಈಗ ನಮ್ಮ ಟೆರೇಸ್ ಗಾರ್ಡನ್ನಲ್ಲಿ ಬಸ್ಸಾರಿಗಾಗಲಿ ಮಸೊಪ್ಪಿಗಾಗಲಿ ಎಲ್ಲ ರೀತಿಯ ಬೆರಕೆ ಸೊಪ್ಪು ಈಗ ಬೆಳೆದು ನಿಂತಿದೆ. ಈ ಚಪ್ಪರದಲ್ಲಿ ಚಪ್ಪರದ ಅವರೆಕಾಯಿ ಥರಾನೇ ಬಂದಿರುವಂತಹ ತಿಂಡಿ ಕಾಳನ್ನು ಈಗ ನೋಡೋಣ ಬನ್ನಿ. ಇದರ ವೈಶಿಷ್ಟ್ಯತೆ ಏನಂದರೆ, ಇದು ಯಾವ ರೀತಿ ಕಾಯಿ ಆಗುತ್ತೆ ಅಂದರೆ, ಒಂದು ಕಡೆ ಒಂದು ಹೂವು ಬಂದಿರುತ್ತೆ ಫಸ್ಟು, ತದನಂತರ ಅದಾದ ನಂತರ ಇನ್ನೊಂದು ಬರುತ್ತೆ, ಮತ್ತೊಂದು ಬರುತ್ತೆ, ಹಾಗೆ ಬರುತ್ತೆ. ಚಿಟ್ಟಕಾಯಿ ಹಾಗಲ್ಲ, ಎಲ್ಲ ಒಟ್ಟಿಗೆ ಹೂವು ಬಂದಿರುತ್ತೆ. ಸೊ ಒಟ್ಟಿಗೆ ಒಂದು ಕೆಳಗಡೆಯಿಂದ ಒಂದು ಕಾಯಿ ಆಗ್ತಾ ಹೋಗುತ್ತೆ. ಇದು ಹಾಗಲ್ಲ, ಹೂವು ಎಲ್ಲ ಕಾಣಿಸೋದೇ ಇಲ್ಲ. ಒಂದು ಬರುತ್ತೆ, ಮತ್ತು ತಿರ್ಗಾ ಅದು ಕಾಯಿ ಆಗುತ್ತೆ. ಮೇಲ್ಗಡೆ ತುದಿ ಎಳೆ ಇರ್ತವೆ, ಎಳೆವಿರ್ತವೆ, ಕೆಳಗಡೆ ಬಲ್ತಿರುತ್ತೆ ಕಾಯಿ. ಈ ತಿಂಡಿಕಾಯಿ ಕಾಳು ಒಂಥರ ಚಿಕ್ಕದ
ಚಿಕ್ಕಟಿ ಕಾಳು ಥರ, ಆದರೆ ದುಂಡುಗೆ ಅಲಸಂದೆ ಕಾಳು ಥರ ಇರುತ್ತೆ.
ಆದರೆ ಚಿಕ್ಕಟಿಕಾಯಿಯ ಚಿಪ್ಪೆಯನ್ನು, ಎಳೆ ಚಿಪ್ಪೆಯನ್ನು ನಾವು ಸೇವನೆ ಮಾಡಬಹುದು. ಆದರೆ ಈ ಚಿಪ್ಪೆಯನ್ನು ನಾವು ತಿನ್ನೋ ಹಾಗೆ ಇಲ್ಲ. ಬಟ್ ಇದರ ಚಿಪ್ಪೆ ತಿನ್ನೋ ಹಾಗಿಲ್ಲ, ಕಾಳು ಮಾತ್ರ ನಾವು ಉಪಯೋಗಿಸ್ಕೋಬೇಕು.
ಮಧ್ಯೆ ಮಧ್ಯೆ ಮ್ಯೂಸಿಕ್ ಕೇಳ್ಕೊತಾ ವಿಡಿಯೋನ ನೋಡೋಣ ಬನ್ನಿ.
ಕಾಯಿ ಈ ಥರ ಇರುತ್ತೆ, ಒಳಗಡೆ ಕಾಳು ಅವರೆಕಾಳು ಥರ ಇರಲ್ಲ, ಸ್ವಲ್ಪ ಅಲಸಂದೆ ಕಾಳು ಥರ ಬಂದಿರುತ್ತೆ. ದುಂಡುಗೆ ಅಲಸಂದೆ ಕಾಳು ಇರುತ್ತಲ್ಲ, ಆ ರೀತಿಯಾಗಿರುತ್ತೆ. ನೋಡ್ಬೋದು ಇವಾಗ ನೀವು, ದುಂಡುಗಿದೆ ನೋಡಿ. ಅಗಲಕ್ಕಿಲ್ಲ, ಅವರೆಕಾಯಿ ಚಿಟ್ಟಿಕಾಯಿ ಆದರೆ ಅಗಲಕ್ಕಿರುತ್ತೆ, ಇದು ಅಗಲಕ್ಕಿಲ್ಲ, ದುಂಡುಗಿದೆ. ಎಷ್ಟು ಅಂದವಾಗಿ ದುಂಡು ದುಂಡುಗಿದಾವೆ ಕಾಳುಗಳು, ನೋಡಲಿಕ್ಕೆ ಒಂದು ಚಂದವಾಗಿ ಕಾಣಿಸ್ತಾ ಇದ್ದಾವೆ.
ಈಗ ಮುಂದೆ ಅಂಜೂರದ ಗಿಡವನ್ನು ವೀಕ್ಷಿಸೋಣ ಬನ್ನಿ.
ಅಂಜೂರದ ಗಿಡದ ಎಲೆಗಳು ಎಷ್ಟು ಅಗಲವಾಗಿದ್ದಾವೆ, ಬಹಳ ಸುಂದರವಾಗಿ ಕಾಣಿಸ್ತವೆ ನೋಡಿ. ಎಲೆಗೊಂದು ಕಾಯಿ ಅನ್ನೋ ರೀತಿಯಲ್ಲಿ ಎಲೆಗೊಂದು ಕಾಯಿ ಬಿಟ್ಟಿದ್ದಾವೆ. ಈಗ ಒಂದು ಹಣ್ಣಾಗಿತ್ತು, ಅದಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇಷ್ಟು ಹಣ್ಣಿನಲ್ಲಿ ಒಂದು ಹಣ್ಣಾಗಿತ್ತು, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಕೆಳಭಾಗದಲ್ಲಿ ಹಣ್ಣಾಗಿರೋದು ಕಾಣಿಸ್ತಾ ಇದೆ. ಇದು ಸಪ್ರೇಟು ನಾನು ದೊಡ್ಡ ಗ್ರೋ ಬ್ಯಾಗ್ ಹಾಕಿದ, ದೊಡ್ಡ ಗ್ರೋ ಬ್ಯಾಗಲ್ಲಿ ನೆಟ್ಟ ನಂತರ ಇದು ಸಪ್ರೇಟ್ ಕೊಂಬೆ ಆಗಿ ಚಿಗುರು ಹೊಡೆದು ಇಷ್ಟು ದಪ್ಪ ಆಗಿರೋದು. ಇದು ಮೊದಲನೆಯ ಕೊಂಬೆ, ಅದರಲ್ಲಿನ್ನೂ ಎರಡು ಹಣ್ಣು ಬಿಟ್ಟಿದೆ. ಅದರ ಪಕ್ಕದಲ್ಲಿ ಇದು ಕವಲು ಹೊಡೆದಿರೋಕ್ಕಂಥ ಕೊಂಬೆ ಇದು. ಇದರಲ್ಲಿ ಒಂದು ಎಲೆ ಒಂದರಂತೆ ಬಿಟ್ಟಿದೆ. ಬಹಳ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಅಂದರೆ ಹಣ್ಣಿನ ಗಾತ್ರ ಮಾತ್ರ ದೊಡ್ಡದಾಗಿಲ್ಲ, ಇದು ಸ್ವಲ್ಪ ದಪ್ಪ ಆಗ್ತಾ ಇತ್ತು.
ಮೇನ್ ಗಿಡದಿಂದ ಚಿಗುರೊಡೆದು ದೊಡ್ಡದಾಗಿ ಬೆಳ್ಕೊಂಡ್ಬಿಟ್ಟು ಆ ಎಲೆಗೊಂದು ಹಣ್ಣಂತೆ ಬಿಟ್ಟಿದೆ. ಆದರೆ ಗಾತ್ರ ಮಾತ್ರ ಚಿಕ್ಕದಾಗಿದೆ.
ಈ ಪಾಟಲ್ಲಿ
ಒಂದು ತುಳಸಿ ಗಿಡ ದೊಡ್ಡದಾಗಿ ಬೆಳ್ಕೊಂಡಿದೆ. ನಾನು ಹೇಳ್ದ ಹಾಗೆ ನಾನು ಯಾವುದೇ ಪಾಟಲ್ಲಿ ಬಂದರೂ ನಾನು ತುಳಸಿ ಗಿಡ ಮಾತ್ರ ಕಿತ್ತಾಕೋದಿಲ್ಲ. ತುಳಸಿ ಗಿಡದಲ್ಲಿ ಬಹಳ ಔಷಧಿ ಗುಣಗಳುಳ್ಳಂತಹ ಗಿಡ ಇದು.
ಈ
ತುಳಸಿ ಗಿಡನ ನಾವು ಮನೆ ಮುಂದೆ ಇಟ್ಟರೆ ಯಾವ ದುಷ್ಟಶಕ್ತಿಗಳು ಒಳಗಡೆ ಬರೋಕ್ಕೆ ಬಿಡೋದಿಲ್ಲ ಈ ತುಳಸಿ ಗಿಡ. ನಾವು ಈ
ಈಗ ಹಣ್ಣನ್ನು ಒಂದೇ ಕೈಯಲ್ಲೇ ಕತ್ರಿ ಸಹಾಯದಿಂದ ನಾನು ಹಣ್ಣನ್ನು ಕಟ್ ಮಾಡಿದ್ದೀನಿ. ಹಣ್ಣು ನೋಡಿ ಚಿಕ್ಕದಾಗಿ ಎಷ್ಟು ಚೆನ್ನಾಗಿ ಹಣ್ಣು ಕಾಣಿಸ್ತಾ ಇದೆ. ಒಳಗಡೆನೂ ನೋಡಬಹುದು ನೀವು ಎಷ್ಟು ಚೆನ್ನಾಗಿ ರೆಡ್ ಕಲರ್ ಬಹಳ ಚೆನ್ನಾಗಿದೆ. ಟೇಸ್ಟು ತುಂಬ ಚೆನ್ನಾಗಿದೆ, ಇದು ಟೇಸ್ಟು ಚೆನ್ನಾಗಿದೆ. ನಾನು ಇದನ್ನು ಕಸಿ ಗಿಡ ತಗೊಂಡು ಬಂದಿದ್ದು. ಕಸಿ ಗಿಡ
250 ರೂಪಾಯಿ ಒಂದು ಗಿಡ. ಆ 250 ರೂಪಾಯಿ ಗಿಡ
250 ರೂಪಾಯಿ ಕೊಟ್ಟರು ಏನು ಮೋಸ ಇಲ್ಲ, ಬಹಳ ಚೆನ್ನಾಗಿ ಹಣ್ಣು ಬಿಡುತ್ತೆ. ಈಗ ಮುಂದಿನ ಭಾಗ ನೀಲಾಂಬರಿ ಅಥವಾ ಸ್ಫಟಿಕದ ಗಿಡ ನೋಡೋಣ ಬನ್ನಿ. ಇದು ನೀಲಿ ಕಲರ್ ಹೂವು, ಸ್ವಲ್ಪ ಈಗ ಸ್ಟಾರ್ಟ್ ಆಗ್ತಾ ಇದೆ ಹೂವುಗಳು ಬಿಡೋದಕ್ಕೆ. ಒಂದು ನಾನು ಊರಿಂದ ಸಸಿ ತೊಗೊಂಡು ಬಂದಿದ್ದು ನಮ್ಮ ಫ್ರೆಂಡ್ ಮನೆಯಿಂದ. ಸ್ವಲ್ಪ ಮಟ್ಟಿಗೆ ಸ್ಟಾರ್ಟ್ ಆಗ್ತಾ ಇದೆ, ಅದಕ್ಕೆ ನಾನು ವಿಡಿಯೋ ಮಾಡಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ.
ಪ್ರಮುಖವಾಗಿ ವಿಡಿಯೋ ಹೂಗಳ ವಿಡಿಯೋ ಇದು. ಒಟ್ಟಾರೆ ಮಣ್ಣು ಮಿಕ್ಸ್ ಹೇಗಿರುತ್ತೆ ಅಂದರೆ ಕೊಕೊಪಿಟ್ಟು, ಮಣ್ಣು, ಕೊಟ್ಟಿಗೆ ಗೊಬ್ಬರ, ಕಿಚನ್ ಕಾಂಪೋಸ್ಟು ಮತ್ತು ಬೇವಿನ ಹಿಂಡಿ ಇಷ್ಟನ್ನು ಮಿಶ್ರಣ ಮಾಡಿ ಹಾಕಿರ್ತಕ್ಕಂಥ ನಾನು ಪ್ರತಿಯೊಂದು ಪಾಟ್ಗೂ ಎಲ್ಲ ಹಾಗೇನೇ ಹಾಕಿರೋದು. ಒಂದೊಂದು ದೊಡ್ಡ ಗ್ರೋ ಬ್ಯಾಗಲ್ಲಿ ನಾನು ಜಾಸ್ತಿ ಏನು ಮಣ್ಣು ಹಾಕಲ್ಲ, ಕಡಿಮೆನೇ. ಈ ಗಿಡದ ಪಾಟು ಮಣ್ಣು ಅಲ್ಲ, ಇದು ಗ್ರೋ ಬ್ಯಾಗ್ ಬರುತ್ತಲ್ಲ, ಸೊಪ್ಪಾಕೋ ಗ್ರೋ ಬ್ಯಾಗು, ಆ ಗ್ರೋ ಬ್ಯಾಗಲ್ಲಿ ನೆಟ್ಟಿದ್ದೆ. ತಕ್ಷಣ ತೊಗೊಂಡು ಬಂದು ನನಗೆ ಯಾವ ಪಾಟು ಇರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಖಾಲಿ ಇತ್ತು, ನೆಟ್ಟೆ, ಚೆನ್ನಾಗಿ ಬರ್ತಾಯಿದೆ. ನೆಕ್ಸ್ಟು ಮುಂದೆ ನೋಡೋಣ ಬನ್ನಿ. ಇದು ಅಲ್ಲೇ ಪಕ್ಕದಲ್ಲಿರುವಂಥ ಪಾಟು, ಇದು ಬೀಜದಿಂದ ಬಂದಿರೋದು, ಇಷ್ಟೇ ಇದೆ.
ಸೀತಾಫಲ ಗಿಡ, ಅದು ಇನ್ನೂ ದೊಡ್ಡದಾಗಿಲ್ಲ, ಸೊ ಕಾಯಿನೂ ಬಿಟ್ಟಿಲ್ಲ. ಇಷ್ಟು ನನ್ನ ಹತ್ರ ಜಾಸ್ತಿ ಉದ್ದ ಏನು ಬೆಳೆದಿಲ್ಲ, ಕಾಯಿ ಸೀತಾಫಲ ಹಣ್ಣು ಬಿಟ್ಟಿದೆ. ಇದು ಇನ್ನು ಚಿಕ್ಕದಾಗಿದೆ, ಬಿಟ್ಟಿಲ್ಲ. ಇದು ನೋಡಿ ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ? ಇದರಲ್ಲಿ ಇನ್ನೂ ಒಂಥರ ಜಾಸ್ತಿ ಡಾರ್ಕ್ ನೀಲಿ ಪರ್ಪಲ್ ಥರ ಕಾಣಿಸುತ್ತೆ ಕೆಲವೊಂದು, ಅದನ್ನು ಇದ್ರೂ ಚೆನ್ನಾಗಿ ಕಾಣಿಸುತ್ತೆ. ಇದು ಚೆನ್ನಾಗಿದೆ. ಇದು ಹೂವು ಕೊಂಬೆಯ ಮಧ್ಯದಲ್ಲಿ ಇರುತ್ತೆ. ನೋಡಿಬಿಟ್ಟು ಕೊಂಬೆನ ಬಗ್ಗಿಸ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ನೋಡಿಬಿಟ್ಟು ಹೂವು ಹಾರ್ವೆಸ್ಟ್ ಮಾಡಬೇಕು. ಯಾಕಂದರೆ ಈ ಗಿಡ ಬುಷಿಯಾಗಿ ಬೆಳ್ಕೊಂಡ್ಬಿಟ್ಟೈತೆ. ಅದಕ್ಕೆ ನಾನು ಎಲ್ಲ ಸ್ವಲ್ಪ ಕೊಂಬೆನ ಸುತ್ತೂ ಬಗ್ಸಿ ಬಗ್ಸಿ ಚೆಕ್ ಮಾಡಿಬಿಟ್ಟು ಇದ್ದರೆ ಹಾರ್ವೆಸ್ಟ್ ಮಾಡ್ತೀನಿ, ಇಲ್ಲಾಂದರೆ ಹೂವು ವೇಸ್ಟ್ ಆಗುತ್ತಲ್ಲ. ಅದಕ್ಕೆ ನೋಡಿ ಇಷ್ಟು ಸಿಕ್ಕಿದೆ. ನಮ್ಮ ಪ್ರಾರಂಭ ಅಷ್ಟೇ. ಈಗ ಇನ್ನೊಂದು ಗಿಡ, ಇದು ಹಾರ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಇದು ಇದಕ್ಕೆ ಹೆಸರು, ಇದೊಂದು ಬಗೆಯ ಸೇವಂತಿಗೆ ಹೂವಿನ ಗಿಡ ಆಗಿರುತ್ತದೆ. ಇದು ಸಹ ನಾವು ಊರಿಂದ ತಗೊಂಡು ಬಂದಿದ್ದು ಸಸಿನ. ಈಗ ಸ್ವಲ್ಪ ಮಟ್ಟಿಗೆ ದೊಡ್ಡದಾಗಿದೆ. ಈ ಹೂವನ್ನು ಹಾರಕ್ಕೆ ಬಳಸ್ತಾರೆ, ಬಹಳ ಸುಂದರವಾಗಿರುತ್ತೆ ಹಾರ. ನೋಡಿ ಮೊಗ್ಗುನೂ ಇದೆ. ಹೂವು ಒಣಗಿ ಇದು ಹಾಕಿದ್ರು ಸಾಕು ಬರುತ್ತೆ ಗಿಡ ಇದು. ಅದು ಬೀಜ, ಹಣ್ಣಾಗಿರೋ ಬೀಜ. ಈ ನೋಡಿ ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಜಾಸ್ತಿ ಹೂವು ಇದ್ಬಿಟ್ರೆ ಹೂವನ್ನ ಹಾರ ಮಾಡಿದರೆ ಬಹಳ ಸುಂದರವಾಗಿ ಕಾಣಿಸುತ್ತೆ. ಊರಿಂದ ಎರಡು ಅತಿಥಿಗಳಾಗಿ ಬಂದಿರುವಂತಹ ಗಿಡಗಳು ಇದು ಒಂದು. ಇದು ಸ್ವಲ್ಪ ದೊಡ್ಡದಾಗೇ ಇತ್ತು, ಇದೇ ಥರನೇ ಇತ್ತು. ತೊಗೊಂಡು ಬಂದೆ, ನನಗೆ ಭಯ ಆಗ್ಬಿಟ್ಟಿತ್ತು, ಎಲ್ಲಿ ಹೊರ್ಟೋಗ್ಬಿಡುತ್ತೋ ಇದು ಅಂತ ಹೇಳ್ಬಿಟ್ಟು. ನಾನು ನೈಟೇ ಯಾವ ಪಾಟು ಇರಲಿಲ್ಲ. ಆ ಚೀಲ ಇತ್ತು, ಗೋಧಿ ಇದು ಕವರ್ ಇತ್ತು, ಅದರಲ್ಲಿ ನೆನ್ನೆ ಒಂದು ಸ್ವಲ್ಪ ಹೋಲ್ ಮಾಡಿಬಿಟ್ಟು ಮಣ್ಣಿತ್ತು ಹಾಕ್ಬಿಟ್ಟು ನೈಟೇ ನೆನ್ನೆ 11 ಗಂಟೆಯಲ್ಲಿ ನಾನು ನೆಟ್ಟಿದ್ದಿದ್ದು ಈ ಗಿಡನ.
ನೋಡಿ ಚೆನ್ನಾಗಿ ಬಂದಿದೆ, ಬರ್ತದೆ. ಈಗಿನ್ನೂ ಚೆನ್ನಾಗಿ ಬೆಳ್ಕೊಂಡಿದೆ. ನಾನು ಈ ಗಿಡ ನೆಟ್ಟು ಒಂದು 15 ದಿವಸದ ನಂತರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಕೆಳಗಡೆ ಇಟ್ಟಿದ್ದೆ ನೆರಳಲ್ಲಿ. ಈಗ ಬಿಸಿಲು ಬರುತ್ತೆ ಈ ಜಾಗದಲ್ಲಿ, ಬಿಸಿಲು ಬರಬೇಕು ಈ ಬದನೆ ಗಿಡಕ್ಕೆಲ್ಲ. ನಾನು ಅದಕ್ಕೆ ತೊಗೊಬಂದು ಈ ಕಡೆ ಇಟ್ಟಿದ್ದೀನಿ. ಮೋಡ ನೋಡಿ, ಮೋಡ ಕವಿದ ವಾತಾವರಣ, ಬಿಸಿಲೇ ಬರಲ್ಲ ಈ ನಡುವೆ, ಜಾಸ್ತಿ ಮೋಡ ಮುಚ್ಕೊಂಡಿರುತ್ತೆ. ನುಗ್ಗೆಕಾಯಿ ನೋಡಿ ಎಷ್ಟು ಉದ್ದ ಬೆಳ್ಕೊಂಡೈತೆ, ಇನ್ನೂ ದಪ್ಪ ಆಗಿಲ್ಲ. ಮೂರು ನುಗ್ಗೆಕಾಯಿಗಳಿದ್ದಾವೆ ಈ ಸಲ. ಆಮೇಲೆ ಇನ್ನೂ ಚಿಕ್ಕ ಚಿಕ್ಕವು ಕಾಯಿನೂ ಇದ್ದಾವೆ. ಎಷ್ಟು ಬಿಟ್ಟವೋ ಒಟ್ಟಾರೆ ನೋಡೋಣ, ಈ ಸೀಸನ್ಗೆ ಎಷ್ಟು ಬಿಡ್ತದೋ ಗೊತ್ತಿಲ್ಲ. ಇಲ್ಲಿ ಒಂದು ಟೊಮೆಟೊ ಸಸಿ ಬೇರೆ ಪಾಟಲ್ಲಿ ಬೆಳೆದಿತ್ತು, ಅದು ಚಿಕ್ಕ ಪಾಟಿತ್ತು, ಅದಕ್ಕೆ ಅದನ್ನ ನಾನು ಹಂಗೆ ಕಿತ್ಕೊಬಂದ್ಬಿಟ್ಟು ಇಲ್ಲ ಇಟ್ಟಿದ್ದೀನಿ ನೋಡಿ. ಹೂವು ಇಲ್ಲಿನೂ ಇದು ದೊಡ್ಡ ಗ್ರೋ ಬ್ಯಾಗ್, ಇದು ಮಣ್ಣು ಜಾಸ್ತಿ ಇದೆ ಇದರಲ್ಲಿ ನೋಡಿ. ನೆಲದಲ್ಲಿ ಬಿಡುವಷ್ಟು ಆ ಕೆಳಗಡೆ ಫ್ಲೋರಲ್ಲಿ ನಾನು ಇನ್ನೊಂದು ತೋರಿಸಿದ್ನಲ್ಲ, ಅದರಲ್ಲಿ ಮಣ್ಣೇನು ಜಾಸ್ತಿ ಇಲ್ಲ, ಒಂದು 5 ಇಂಚಿದೆ ಅಷ್ಟೇನೆ. ಅದು ಯಾಕಂದರೆ ಸೊಪ್ಪು ಹಾಕಿದ್ದೆ ನಾನು, ಒಣಗೊನೆ ಸೊಪ್ಪು ಹಾಕಿದ್ದೆ ಅದರಲ್ಲಿ, ತಾನಾಗಿ ಹುಟ್ಟಿರೋದು ಅವೆರಡು ಗಿಡಗಳು ತುಂಬ ಚೆನ್ನಾಗಿ ಬೆಳ್ಕೊಂಡಿದ್ದಾವೆ. ಒಣಗೊನೆ ಸೊಪ್ಪು ಈ ಗಿಡದ ಹತ್ರ ಇರೋ ಆ ಗಿಡದ ಹತ್ರ ಅದು ಬೆಳ್ಕೊಂಡಿಲ್ಲ, ಅದು ಹೊರ್ಟೋಗ್ಬಿಟ್ಟಿದೆ. ಇನ್ನು ಬೇರೆ ಕಡೆ ಎಲ್ಲ ಚೆನ್ನಾಗಿ ಉದ್ದಕ್ಕೆ ಬೆಳ್ಕೊಂಡು ಚೆನ್ನಾಗಿದೆ ಒಣಗೊನೆ ಸೊಪ್ಪು. ಇಲ್ಲಿ ಈಗ ನೋಡಿ ಎಷ್ಟೊಂದು ಹೂಗಳಿದ್ದಾವೆ, ಮೊಗ್ಗುಗಳಿದ್ದಾವೆ. ಆಮೇಲೆ ನಾನು ಕೀಳ್ದಲ್ಲೇ ಒಣಗೋಗಿರೋ ಹೂಗಳೂ ಇದ್ದಾವೆ. ಹಾರ್ವೆಸ್ಟ್ ಮಾಡಬೇಕು. ಹಾರ್ವೆಸ್ಟ್ ಮಾಡಿ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ನಾನು ಫ್ರಿಜ್ಜಲ್ಲಿ ಇಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಬಹಳ ಸುಂದರವಾಗಿ ಕಾಣಿಸ್ತಾ ಇದ್ದಾವೆ. ನೆಲದಲ್ಲಿ ನೋಡಿ ಹಿಂಗೆ ಇರುತ್ತೆ, ನಾನು ಗಮನಿಸ್ತಿದ್ದಂಗೆ. ಇದೊಂದು ನೋಡಿ, ಇದೊಂದು ಚಿಕ್ಕ ಬದನೆಕಾಯಿ ಸಸಿಗಳಿದಾವಲ್ಲ ಎರಡು, ಇವನು ಸಹ ಆ ದೊಡ್ಡ ಬದನೆಕಾಯಿ ಗಿಡ ಇತ್ತಲ್ವ, ಸಸಿ ತೋರಿಸಿದ್ನಲ್ವ, ಅದನ್ನು ಇದನ್ನು ಎಲ್ಲ ಒಟ್ಟಿಗೆ ತೊಗೊಂಡು ಬಂದಿದ್ದು. ನೈಟ್ 11 ಗಂಟೆಯಲ್ಲಿ ನಾನು ಈ ಸಸಿಗಳನ್ನ ನೆಟ್ಟಿದ್ದು. ಚೆನ್ನಾಗಿ ಅಂಟ್ಕೊಳ್ತು, ಇದನ್ನು ಅಷ್ಟೇ ಚೆನ್ನಾಗಿ ಅಂಟ್ಕೊಂಡಿದೆ. ಇದು ನೋಡಿ, ಇದು ಬೀನ್ಸು, ತಿಂಗಳು ಬೀನ್ಸು. ಈ ಒಂದು 4-5 ಬಿಡುತ್ತೆ, ಆಮೇಲೆ ಹಂಗೆ ಒಣಗೋಗುತ್ತೆ ಅಷ್ಟೇ ಬೀನ್ಸು.
ಈ ಚಿಂತಾಮಣಿ ಚೆಂಡು ಹೂವು ಜಾಸ್ತಿ ಬಿಟ್ಟಿದೆಯಲ್ಲ, ಹಬ್ಬಕ್ಕೋಸ್ಕರ ನಾನು ಕಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ ಅಂದ್ನಲ್ಲ, ಅದು ಯಾಕೆ ಅಂತಂದರೆ ಅವು ಗಿಡದಲ್ಲೇ ಬಿಟ್ಟರೆ ಒಣಗೋಗ್ಬಿಡುತ್ತೆ. ಅದಕ್ಕಾಗಿ ನಾನು ಫ್ರಿಜ್ಜಲ್ಲಿ ಇಟ್ಟರೆ ಏನು ತೊಂದರೆ ಇಲ್ಲ, ನಾವು ಹಬ್ಬಕ್ಕಾಗಿ ಬಳಸ್ಕೋಬೋದಲ್ಲ ಅಂತ ಹೇಳ್ತಾ ಇದ್ದೀನಿ.
ಇದೆಲ್ಲ ನಾವು ಸೊಪ್ಪು ಸಾರು ಮಸ್ಸೊಪ್ಪಿಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ, ಹಾಕ್ಬೋದು ಇದನ್ನು.
ಇದ್ರ ಹೆಸರು ನನಗೆ ಗೊತ್ತಿಲ್ಲ.
ಇದು ಕಾಸಿ ಸೊಪ್ಪು. ನಾನು ಎಳೆದು ಇರಲಿ, ದೊಡ್ಡದಾಗಿರಲಿ, ಗಿಡದಲ್ಲಿ ಹಣ್ಣು ಬಂದರೆ ಹಣ್ಣು ಸೊಪ್ಪು ಎಲ್ಲನೂ ಹಾರ್ವೆಸ್ಟ್ ಮಾಡ್ತೀವಿ. ಸೊಪ್ಪು ಮಸೊಪ್ಪಿಗಾಗಿ ಬಳಸ್ತೀವಿ. ಬಹಳ ಚೆನ್ನಾಗಿರುತ್ತೆ, ರುಚಿಕರವಾಗಿರುತ್ತೆ. ಎಲ್ಲ ಮಿಕ್ಸೆಡ್ ಸೊಪ್ಪು ಬಹಳ ಚೆನ್ನಾಗಿರುತ್ತೆ. ನೋಡಿ, ಇದು ಅಷ್ಟೇ ಕಾಸಿ ಸೊಪ್ಪು. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಈ ಗಿಡದಲ್ಲಿ. ಇದು ಹಾಲು ಸೊಪ್ಪು. ಬಾಣಂತಿಯವ್ರಿಗೆ ಇದು ಹಾಲಿಲ್ಲ ಅಂದರೆ ಕೊಡ್ಬೋದು. ಆಮೇಲೆ ಹೊಟ್ಟೆಯಲ್ಲಿ ಹುಣ್ಣಿದ್ರೂ ಇದನ್ನು ಹಾಗೆ ನಾವು ತಿಂದ್ರೂ, ಇಲ್ಲ ಕಷಾಯ ಮಾಡ್ಕೊಂಡು ಕುಡಿದ್ರೂ ಹೊಟ್ಟೆಯಲ್ಲಿ ಹುಣ್ಣಿದ್ರೂ ಹೊರ್ಟೋಗುತ್ತೆ.
ಔಷಧ ಗುಣವುಳ್ಳಂತಹ ಸಸ್ಯ ಇದು.
ನೋಡಿ, ಅದು ಕಟ್ ಮಾಡಿದ್ರೆ ಅದ್ರ ಹೇಗೆ ಹಾಲು ಬಂತು ನೋಡಿದ್ರಲ್ಲ, ಗಮನಿಸಿದ್ರಲ್ವಾ? ಎಷ್ಟು ಚೆನ್ನಾಗಿ ಬೆಳ್ಕೊಳ್ತಾವಂದರೆ ನಾವು ಆರೈಕೆ ಮಾಡಿದಷ್ಟು ಗಿಡಗಳು ಚೆನ್ನಾಗಿ ಬೆಳ್ಕೊಂಡಿರ್ತವೆ. ನೋಡಿ, ಇಲ್ಲೊಂದು ತುಳಸಿ ಗಿಡ ಹೂವಾಗಿದೆ.
ಇವತ್ತು ಭಾನುವಾರ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡುವಂತಹ ಸಮಯ. ಈಗ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಸ್ವಚ್ಛ ಮಾಡಬೇಕು.
ಆ ತಾಯಿ ಮಹಾಲಕ್ಷ್ಮಿ ಸರ್ವರಿಗೂ ಒಳ್ಳೆಯದು ಮಾಡಲಿ, ಸರ್ವರಿಗೂ ಒಳ್ಳೆಯದು ಮಾಡಲಿ,
ಸರ್ವರಿಗೂ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿಬಿಟ್ಟು ನಾನು ಸರ್ವ ಜನತೆಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ.
ಇಲ್ಲಿ ಬನ್ನಿ, ಇದು ದೊಡ್ಡ ಗ್ರೋ ಬ್ಯಾಗ್ ನೋಡಿ, ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ಟ್ಯಾಂಡ್. ನೋಡಿ, ಈ ಥರ ಮಾಡಿದರೆ ದೊಡ್ಡ ಗ್ರೋ ಬಾಕ್ಸ್ ಥರ ತುಂಬ ಮಣ್ಣು ಹಾಕ್ಬಿಟ್ಟು ಏನು ಬೇಕಾದ್ರೂ ಬೆಳ್ಕೊಬೋದು, ಚೆನ್ನಾಗಿರುತ್ತೆ. ದೊಡ್ಡ ದೊಡ್ಡ ಗಿಡಗಳು ಸಹ ಇದರಲ್ಲಿ ಬೆಳ್ಕೊಬೋದು.
ಈ ಗ್ರೋ ಬಾಕ್ಸಲ್ಲಿ
ಜಾಸ್ತಿ ಮಣ್ಣು ಇರುತ್ತಲ್ಲ, ಹಾಗಾಗಿ ನಾವು ದೊಡ್ಡ ಗಿಡಗಳಾದ್ರೂ ಬೆಳ್ಕೊಬೋದು. ಇಲ್ಲಿ ಒಂದು ಅವರೆಕಾಯಿ ಗಿಡ ಇದು ಬುಷಿಯಾಗಿ ಬೆಳ್ಕೊಂಡೈತೆ. ಅದು ಎಷ್ಟು ಬಹಳ ಚೆನ್ನಾಗಿ ಬಿಡುತ್ತೆ. ಇನ್ನೂ ಜಾಸ್ತಿ ಬಿಡ್ತಾ ಇಲ್ಲ, ನೋಡೋಣ ಇನ್ನೂ ಜಾಸ್ತಿ ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಬಟ್ ಎಷ್ಟು ಹೂವು ಇದೆಯೋ ಅಷ್ಟು ಕಾಯಿ ಬೀಳುತ್ತೆ, ಹೂವು ಬಿದ್ದೋಗೋದಿಲ್ಲ. ಎಷ್ಟು ಹೂವು ಇರುತ್ತೋ ಅಷ್ಟು ಹೂವಿನಲ್ಲಿನೂ ಕಾಯಿ ಆಗುತ್ತೆ. ಕಾಳು ಚೆನ್ನಾಗೆ ನಾನು ಸ್ವಲ್ಪ ಎಲ್ಲ ದಪ್ಪ ಆಗೋವರೆಗೂ ನಾನು ಅವರೆಕಾಯಿನ ನಾನು ಹಾರ್ವೆಸ್ಟ್ ಮಾಡೋದಿಲ್ಲ. ದುಂಡು ದುಂಡಗಾಗಬೇಕು ಅಂತ ಅವಾಗಲೇ ನಾನು ಹಾರ್ವೆಸ್ಟ್ ಮಾಡೋದು. ನೆಕ್ಸ್ಟು ಈ ಒಂದು ಗ್ರೋ ಬ್ಯಾಗ್, ಈ ಒಂದು ಗ್ರೋ ಬಾಕ್ಸ್, ದೊಡ್ಡ ದೊಡ್ಡ ಗ್ರೋ ಬಾಕ್ಸ್ಗಳೆಲ್ಲ ಮಾಡಿದ ನಂತರ ಇದು ಮಿಕ್ಕಿರೋದನ್ನು ನಾನು ಚಿಕ್ಕದಾಗೆ ಮಾಡಿದ್ದೀನಿ.
ನೋಡಿ, ಚಿಕ್ಕದಿದು, ಉದ್ದವಾಗಿದೆ. ಇದರಲ್ಲಿ ನಾನು ಪ್ರತಿಯೊಂದು ನೋಡಿ, ನಾನು ಟೆರೆಸ್ ಮೇಲೆ ನಾನು ಸ್ಟ್ಯಾಂಡೇ ಇಟ್ಟಿರೋದು. ಸ್ಟ್ಯಾಂಡ್ ಮೇಲೆ ಇದು ಚಿಕ್ಕದಾಗಿದೆ, ಇದನ್ನು ಯಾಕೆ ವೇಸ್ಟ್ ಮಾಡಬೇಕು ಅಂತ ನಾನು ಚಿಕ್ಕದಾಗಿ ಮಾಡಿದೆ. ನಾನು ಮಿಕ್ಕಿರೋದು ವೇಸ್ಟ್ ಆಗಬಾರ್ದು ಹಸಿ ಹಿಟ್ಟು ಅಂತ ಹೇಳ್ಬಿಟ್ಟು. ಈಗ ಇದರಲ್ಲಿ ಮೊದಲು ನಾನು ದಂಟು ಸೊಪ್ಪು ಹಾಕಿದ್ದೆ. ದಂಟು ಸೊಪ್ಪು ಹಾಕಿದ ನಂತರ ಅದೆಲ್ಲ ಹಾರ್ವೆಸ್ಟ್ ಮಾಡಿದೆ ನಾನು. ಮಾಡಿ ಎಲ್ಲ ಆದ ನಂತರ ಇದು ಎಲ್ಲಿತ್ತೋ ಗೊತ್ತಿಲ್ಲ, ಈ ಒಣಗೊನೆ ಸೊಪ್ಪು ಇದ್ರ ಪೂರ್ತಿಯಾಗಿ ಆವರಿಸ್ಕೊಂಡ್ಬಿಟ್ಟಿದೆ. ಅದಕ್ಕೆ ನಾನು ಇದನ್ನು ಹಾಗೆ ಬಿಟ್ಕೊಂಡು ಅದೇ ನೀರು ಗೊಬ್ಬರ ಎಲ್ಲ ಹಾಕ್ಕೊಂಡು ನಾನು ಇದ್ದೀನಿ. ಬೇಕಾದವಾಗ ಹಾರ್ವೆಸ್ಟ್ ಮಾಡ್ಕೊಳ್ತೀನಿ. ಸೊಪ್ಪಿಗೂ ಉಪಯೋಗಿಸ್ಕೊಳ್ತೀನಿ, ಬಸ್ಸಾರಿಗೂ ಉಪಯೋಗಿಸ್ಕೊಳ್ತೀನಿ. ಬಹಳ ಚೆನ್ನಾಗಿದೆ ನೋಡಿ. ಇದರಲ್ಲಿ ಒಂದು ಬಕ್ಸಕ್ಕೆನ ಜಾಸ್ತಿ ಸಿಗುತ್ತೆ ಕಟ್ ಮಾಡಿದ್ರೆ ಸೊಪ್ಪು. ಇನ್ನೊಂದು ಬಕ್ಸೆ ಸೊಪ್ಪು ಎಲ್ಲಾದ್ರೂ ಮಿಕ್ಸ್ ಅಲ್ಲಿ ಇಲ್ಲಿ ಎತ್ಕೊಂಡ್ಬಿಟ್ರೆ ಪಾಟಲ್ಲಿ ನನಗೆ ಬಸ್ಸಾರ್ಗೆ ಆಗೋಗ್ಬಿಡುತ್ತೆ. ಇಲ್ಲೂ ತುಳಸಿ ಗಿಡ ಇದೆ ನೋಡಿ, ಇದರಲ್ಲಿನೂ ತುಳಸಿ ಗಿಡ ಇದೆ. ಹೇಳಿದ್ನಲ್ವಾ, ತುಳಸಿ ಗಿಡ ಮಾತ್ರ ಯಾವುದೇ ಪಾಟಲ್ಲಿ ಬಂದರೂ ನಾನು ಕಿತ್ತಾಕೋದಿಲ್ಲ. ಅದ್ರ ಬದಲಾಗಿ ನಾನು ಉಪಯೋಗಿಸ್ಕೊಳ್ತೀನಿ ಅದನ್ನು. ಔಷಧಿ ಸಸ್ಯ ಅಲ್ವಾ ಅದು, ಬಳಸ್ಕೊತೀನಿ. ಮತ್ತು ಬಾಗಿಲು ಮುಂದೆ ಇಟ್ಟರೂ ಅದು ದುಷ್ಟಶಕ್ತಿನ ಬರೋದೇ, ಒಳಗಡೆ ಬರೋಕ್ಕೆ ಬಿಡೋದಿಲ್ಲ. ನೋಡಿ, ಇದರಲ್ಲಿ ನಾನು 4 ಇಂಚು 5 ಇಂಚು ಅಷ್ಟೇ ಇರೋದು ಮಣ್ಣು. ಆದರೂ ಎಷ್ಟು ದೊಡ್ಡದಾಗಿ ಬೆಳ್ಕೊಂಡಿದೆ. ಇದ್ರೆಲ್ಲೋ ಎಲ್ಲೋ ನೆಲದಲ್ಲಿದೆ ಏನೋ ಅಂತ ಅಂದ್ಕೋಬೇಕು, ಅಷ್ಟು ಬುಷಿಯಾಗಿ ಬೆಳ್ಕೊಂಬಿಟ್ಟಿದೆ. ಇವೆರಡು ಗಿಡನೂ ನೋಡಿ, ಬಸವಪದ್ವನೂ ಅಷ್ಟೇ ಅಷ್ಟು ಚೆನ್ನಾಗಿ ಬಂದಿದೆ. ನಾನು ತುಳಸಿದು ಹೇಳ್ತೀನಿ ಕೇಳಿ, ತುಳಸಿ ಗಿಡದ ಹೇಳ್ತಾ ಇದ್ದೆ ನಾನು, ಅದನ್ನು ಸ್ವಲ್ಪ ಹೇಳ್ಬಿಡ್ತೇನೆ. ಇದು ಸೀತಾಫಲ, ಸೀತಾಫಲ ಹಣ್ಣು ಸೈಜ್ ದಪ್ಪ ಆಗ್ತಾ ಬರ್ತಾ ಇದೆ. ನೋಡೋಣ, ಇದ್ರ ರುಚಿ ಬಹಳ ಚೆನ್ನಾಗಿತ್ತು, ಅದಕ್ಕೆ ನಾನು ಪಾಟಲ್ಲಿ ಹಾಕಿದ್ದೆ. ಈಗ ಅದು ಹಣ್ಣು ಯಾವ ರೀತಿ ಇರುತ್ತೆ ನೋಡೋಣ. ಇಲ್ಲೊಂದಿದೆ, ಮೇಲೆ ಒಂದೆರಡಿದ್ದಾವೆ. ತುಳಸಿ ಗಿಡ ಬಾಗಿಲು ಮುಂದೆ ಇಟ್ಟರೆ ದುಷ್ಟಶಕ್ತಿನ ತಡೆಯೋಕ್ಕೂ ಸಹಿ, ಆ ನಂತರ ಔಷಧಿಯಾಗಿ ಬಳಸ್ಕೊಳ್ಳೋಕ್ಕೂ ಈ ಸಸ್ಯ ಸಹಿ ಅಂತ ಹೇಳಿ ಬೆಳೆಯುತ್ತೆ ಈ ತುಳಸಿ ಗಿಡ. ಇಲ್ಲಿ ಕನಕಾಂಬರ ಸಸಿ, ಕನಕಾಂಬರ ಗಿಡ ಬಂದೈತೆ ಈ ಇದರಲ್ಲಿ. ನಾನು ಅದನ್ನೇನು ಕಿತ್ತು ಬಿಸಾಡಿಲ್ಲ, ಬೇರೆ ಕಡೆನೂ ನೆಟ್ಟಿಲ್ಲ, ಹಾಗೆ ಬಿಟ್ಟಿದ್ದೀನಿ, ಹೂ ಬಿಡುತ್ತೆ ನೋಡಿ. ಇದು ಸೀತಾಫಲ ಜಾಸ್ತಿ ದೊಡ್ಡದಾಗೇನು ಬೆಳೆದಿಲ್ಲ. ಇದು 20 ಲೀಟ್ರು ನೀರಿನ ಕ್ಯಾನ್. ಇದು ನೀರಿನ ಕ್ಯಾನಲ್ಲಿ ಆ ಬೀಜ ಹಾಕಿದ್ದು ಅದರಲ್ಲೇ ಬಿಟ್ಟಿದ್ದೀನಿ. ಬಟ್ ಇಷ್ಟು ಬಾಗಿ ಬೆಳ್ಕೊಂಡಿದೆ.
ನೋಡಬಹುದು ನೀವು.
ಮತ್ತೊಂದೆರಡು ಆ ಕಡೆಯಿಂದ ಕಾಣಿಸಲ್ಲ, ಮತ್ತೆ ಸುತ್ತಾಕೊಂಡು ಬಂದು
ಈ ಜಾಗದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಸ್ವಲ್ಪ ದೊಡ್ಡದಾಗಿದೆ ಇವಾಗ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ನೋಡ್ಬೋದು. ಆ ಕೊಂಬೆಗಳು ಚಿಕ್ಕ ಚಿಕ್ಕದಾಗಿ ಕಡ್ಡಿ ಇಷ್ಟೇ ಇಷ್ಟಿದ್ದಾವೆ. ಆ ಎರಡು ಹಣ್ಣು ಒಂದೇ ಹತ್ರ ಬೆಳ್ಕೊಂಡಿದೆ. ಅದ್ರ ತೂಕ ಹೆಂಗೆ ಹಿಡ್ಕೊಳ್ಳುತ್ತೋ ಗೊತ್ತಿಲ್ಲ. ದೇವರ ಸೃಷ್ಟಿ ನೋಡಿ ಹೇಗಿರುತ್ತೆ ಅಂತ. ಅದು ದೊಡ್ಡದು ಇನ್ನೂ ದಪ್ಪ ಆಗ್ತವಲ್ಲ, ಆ ಕಡ್ಡಿ ಮಾತ್ರ ಹಾಗೇ ಸಣ್ಣದಾಗಿದೆ, ಪೆನ್ಸಿಲ್ ದಪ್ಪನೂ ಇಲ್ಲ ಅದು, ಆ ಥರ ಇದೆ. ಅದು ಹೇಗೆ ಹಿಡ್ಕೊಳ್ಳುತ್ತೋ ತೂಕ ಗೊತ್ತಿಲ್ಲ.
ಈ ವಿಡಿಯೋನ
ಸಂಪೂರ್ಣವಾಗಿ ವೀಕ್ಷಿಸಿದಿರಲ್ವ, ಇದರಲ್ಲಿ ನಿಮಗೆ ಯಾರಿಗಾದ್ರೂ ಪ್ರಯೋಜನವಾಗಂಗಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ.
ಒಂದು ಸ್ಫೂರ್ತಿಯಾಗಲಿ ಈ ವಿಡಿಯೋ ಎಲ್ರಿಗೂ, ಸರ್ವರಿಗೂ ಆಸಕ್ತಿ ಬರಲಿ ಟೆರೆಸ್ ಗಾರ್ಡನ್ ಮಾಡಲಿಕ್ಕೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಬಾಯ್, ಸರ್ವ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.